ಆ ಲಿರಿಕಲ್ ವಿಡಿಯೋ ಡ್ರಾಯಿಂಗ್ ಅದೆಲ್ಲ ಮಾಡಿದ್ದು ನಮ್ಮ ಮಂಗಳೂರಿನ ಹುಡುಗ ಪ್ರಜ್ವಲ್ ಅಂತ ಪ್ಲೀಸ್ ಕಮ್ ಪ್ಲೀಸ್ ಕಮ್ ಬಹಳ ಚೆನ್ನಾಗಿ ಮಾಡಿದ್ದಾರೆ ಅಂಡ್ ನಾವು ನೋಡಿರೋ ಮೂರು ಸಾಂಗಿನ ವಿಷುವಲ್ ಎಫೆಕ್ಟ್ಸ್ ಏನಿದೆ ಲಿರಿಕಲ್ ವಿಡಿಯೋಗೆ ಮಾಡಿರೋದು ಪ್ರಜ್ವಲ್ ಥ್ಯಾಂಕ್ ಯು ಸೋ ಮಚ್ ಪ್ರಜ್ವಲ್ ಆಕ್ಚುಲಿ ಫಸ್ಟು ಅವರು ಇನ್ನು ಕೂಡ ಲಿರಿಕಲ್ ವಿಡಿಯೋದಲ್ಲೇ ನಾವು ತುಂಬಾ ಎಂಜಾಯ್ ಮಾಡ್ತಿರೋದ್ರಿಂದಾಗಿ ಮತ್ತಷ್ಟು ಮಜವಾಗಿದೆ ನೋಡೋದಕ್ಕೆ ಪ್ಲೀಸ್ ಕಮ್ ಟು ದ ಸೆಂಟರ್ ಆ ಶೀಟ್ ಬರ್ತಾ ಇದೆ ಅಂತ ಕೊಡ್ತೀವಿ ಅದು ಸಡನ್ ಆಗಿ ಕರೆದು ಬಿಟ್ಟಿ ನಾನು ಥ್ಯಾಂಕ್ ಯು ಪ್ರಜ್ವಲ್ ಅಂಡ್ ಆಲ್ ದ ಬೆಸ್ಟ್ ನಿಮಗೆ ಒಳ್ಳೇದಾಗ್ಲಿ ತುಂಬಾ ಚೆನ್ನಾಗಿ ಕೆಲಸ ಮಾಡಿದ್ರಿ ಓಕೆ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಮಚ್ ಪ್ರಜ್ವಲ್ ಅವ್ರೆ ಎಸ್ ಇದೀಗ ಆಗಸ್ಟ್ ಹದಿನೈದಕ್ಕೆ ಸಿನಿಮಾ ರಿಲೀಸ್ ಆದ್ರೆ ಅದಕ್ಕೂ ಮೊದಲು ಒಂದು ಪ್ರೀ ರಿಲೀಸ್ ಇವೆಂಟ್ ಅನ್ನ ನಮ್ಮ ಕೃಷ್ಣಂ ಪ್ರಣಯ ಸಖಿಯವರು ಅತಿ ಶೀಘ್ರದಲ್ಲಿ ಹುಬ್ಬಳ್ಳಿಯಲ್ಲಿ ನಡೆಸಲಿದೆ ಹಾಗಾಗಿ ಮತ್ತೆ ಇಡೀ ತಂಡ ಹುಬ್ಬಳ್ಳಿಯಲ್ಲಿ ನಿಮ್ಮೆಲ್ಲರನ್ನ ಭೇಟಿ ಮಾಡುತ್ತೆ ಇದೀಗ ನಮ್ಮೆಲ್ಲರ ಪ್ರೀತಿಯ ಗೋಲ್ಡನ್ ಸ್ಟಾರ್ ಗಣೇಶ್ ಅವರನ್ನ ಗೌರವಿಸ್ಬೇಕು ಅಂತ ಹೇಳಿ ಆನಂದ್ ಆಗಿರುವುದ ಇಬ್ಬರೂ ಕೂಡ ದಯವಿಟ್ಟು ಬರಬೇಕು ಶ್ಯಾಮ್ ಸರ್ ಹಾಗೂ ಆನಂದ್ ಸರ್ ಆಮ್ ಸ್ಟೇಜ್ ಪ್ಲೀಸ್ ಇವತ್ತು ಡೇ ಒಳ್ಳೆ ದಿವಸ ಮಾಡ್ತಾ ಇದ್ದೀನಿ ಗಣೇಶರು ಮತ್ತು ನಮ್ಮ ಜರ್ನಿ ಅಲ್ಲಿಂದ ಸ್ಟಾರ್ಟ್ ಆಗಿ ಫ್ರೆಂಡ್ಶಿಪ್ ಹಂಗೆ ಕಂಟಿನ್ಯೂ ಆಗ್ತಾ ಇದೆ ಸೊ ಹ್ಯಾಪಿ ಫ್ರೆಂಡ್ಶಿಪ್ ಡೇಸ್ ಫ್ರೆಂಡ್ಶಿಪ್ ಡೇಗೆ ಒಂದು ಮೆಮೊರಿಯಬಲ್ ಗಿಫ್ಟ್ ಸಿಗ್ತಾ ಇದೆ ಥ್ಯಾಂಕ್ ಯು ಸೋ ಮಚ್ ದಯವಿಟ್ಟು ಇಲ್ಲೇ ಇರಬೇಕು ಒಂದು ಗ್ರೂಪ್ ಫೋಟೋಗೆ ಎಲ್ರಿಗೂ ನಮಸ್ಕಾರ ನಾಲ್ಕನೇ ಸಾಂಗು ರಿಲೀಸ್ ಅದರ ಜೊತೆಯಲ್ಲಿ ಆಡಿಯೋ ಸೂಪರ್ ಹಿಟ್ ಅಂತ ನಮ್ಮ ಆನಂದಾಡಿ ಅವರು ಮಾಡಿದ್ದಾರೆ ಮೊದಲಿಗೆ ನನ್ನ ಕಡೆಯಿಂದ ಆನಂದ್ ಆಡಿಯವರಿಗೆ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ ಯಾಕಂದರೆ ಈ ನಡುವೆ ಸಾಂಗ್ ಸೂಪರ್ ಹಿಟ್ ಆಡಿಯೋ ಸೂಪರ್ ಹಿಟ್ ಅಂತ ಕೇಳಿದ ಬಹಳ ಕಮ್ಮಿ ಫಸ್ಟ್ ಎಲ್ಲ ಮಾಡ್ತಿದ್ವಿ ಆಡಿಯೋ ಸೂಪರ್ ಹಿಟ್ ಅಂತ ಒಂದು ಪ್ರೋಗ್ರಾಮು ಕಾರ್ಯಕ್ರಮ ಅಂತ ಈ ಸಾಂಗ್ ಹಿಟ್ಟಾಗಿದ್ದ ತಕ್ಷಣ ನಾವು ಟೀಮ್ ಅವರು ಮಾತಾಡ್ತಾ ಇದ್ವಿ ನಾಲ್ಕನೇ ಸಾಂಗ್ ಯಾವಾಗ ಬಿಡಬೇಕು ಅಂತ ಸೊ ಅವಾಗ ನಮ್ಗೆ ಆನಂದ್ ಅಡಿ ಅವರು ಹೇಳಿದ್ರು ಸರ್ ಇದು ಬೇರೆ ಲೆವೆಲ್ ಇದು ಸಮಥಿಂಗ್ ಎಲ್ ಸರ್ ನಾನು ಇದನ್ನ ಒಂದು ಪ್ರೋಗ್ರಾಮ್ ಈವೆಂಟ್ ಮಾಡಿಬಿಟ್ಟು ಸೂಪರ್ ಹಿಟ್ ಈವೆಂಟ್ ಮಾಡಲೇಬೇಕು ನಮ್ಮ ಕಂಪ್ನಿಯಿಂದ ಅಂತ ಹೇಳಿದ್ರು ಥ್ಯಾಂಕ್ ಯು ಶ್ಯಾಮ್ ಅವರೇ ಆ್ಯಂಡ್ ಆನಂದ್ ಆಡಿಯೋ ಜೊತೆ ನನ್ನ ಸಂಬಂಧ ಶ್ಯಾಮು ಅವ್ರು ಹೇಳಿದ ಥರ ತುಂಬಾ ದೊಡ್ಡ ಸಂಬಂಧ ರಿಧಮ್ಮೆ ಬೇರೆ ಅದು ಅವರೇ ಹೇಳಿದರು ನನ್ನ ಚಿತ್ರ ಜೀವನದ ಇಷ್ಟು ವರ್ಷದ ಬದುಕಿನಲ್ಲಿ ಸಾಂಗ್ಸ್ ಬಗ್ಗೆ ಮೇಡಮ್ ಅವ್ರು ಹೇಳಿದ್ರು ಸಾಂಗ್ಸ್ ಚೆನ್ನಾಗಿರುತ್ತೆ ಅಂತ ಪ್ರತಿಯೊಬ್ಬರೂ ಹೇಳಿದರು ಅದರಲ್ಲಿ ಕ್ರೆಡಿಟ್ ನಮ್ಮ ಹೋಗ್ಬೇಕು ಆ್ಯಂಡ್ ಈ ಸಿನಿಮಾಗೆ ನನ್ನ ಹಿಂದಿನ ಎಲ್ಲ ಸಿನಿಮಾಗಿಂತ ಅತಿ ಹೆಚ್ಚು ಡಬಲ್ ದುಡ್ಡನ್ನು ಕೊಟ್ಟು ನ ತಗೊಂಡಿದ್ದಾರೆ ಅದಕ್ಕೆ ಧನ್ಯವಾದಗಳು ಆ್ಯಂಡ್ ನೆಕ್ಸ್ಟ್ ಪಿಕ್ಚರ್ಗೆ ಈಗಲೇ ಇನ್ನೊಂದು ಧನ್ಯವಾದಗಳು ಡಬಲ್ ಆಗಲಿ ಪ್ಲಸ್ ಪ್ರತಿಯೊಬ್ಬ ಲೈರಿಸಿಸ್ಟು ಸಿಂಗರು ಎಲ್ರಿಗೂ ನಾನು ಥ್ಯಾಂಕ್ಸ್ ಅಂತ ಹೇಳಕ್ ಇಷ್ಟಪಡ್ತೀನಿ ನಮ್ಮ ಚಂದನ್ ಅವರು ಮೈಸೂರಲ್ಲಿ ಫಸ್ಟ್ ಸಾಂಗ್ ರಿಲೀಸ್ ಮಾಡಿದಾಗ ಹಾಡಿದ್ರು ಅಲ್ಲಿ ರ್ಯಾಪರ್ ಚಂದನ್ ಲಿರಿಸಿಸ್ಟ್ ಕೂಡ ಅವರು ಸೊ ಅದೆಲ್ಲ ಗೊತ್ತಿರೋದ್ರಿಂದ ಭಾಳ ಚೆನ್ನಾಗಿ ಹಾಡ್ತಾರೆ ಚಂದನ್ ನೀವು ಹಾಡಿರೋ ಸಾಂಗ್ ಅದ್ಭುತವಾಗಿತ್ತು ಆ್ಯಂಡ್ ತುಂಬ ಚೆನ್ನಾಗಿ ಹೋಗಿದೆ ಥ್ಯಾಂಕ್ ಯು ವೆರಿ ಮಚ್ ನಿಮಗೆ ನಾನು ಜಸ್ಕರನ್ ಅವ್ರನ್ನ ಫಸ್ಟ್ ಟೈಮ್ ಮೀಟ್ ಮಾಡಿದ್ದಿಲ್ಲ ಎಷ್ಟು ಚೆನ್ನಾಗಿ ಹಾಡಿದ್ದಾರೆ ಅಂದರೆ ಅಷ್ಟು ಚೆನ್ನಾಗಿ ಹಾಡಿದ್ದಾರೆ ಹಾಗಾಗಿ ಅದು ಆ ಮಟ್ಟದ ಒಂದು ಹಿಟ್ ಆಯ್ತು ಅಂತ ಹೇಳಕ್ ಇಷ್ಟಪಡ್ತೀನಿ ಒಂದು ಸ್ವೀಟ್ನೆಸ್ ಇದೆ ಅವ್ರ ವಾಯ್ಸಲ್ಲಿ ಆ್ಯಂಡ್ ಅವ್ರು ಸ್ಟೇಜ್ ಮೇಲೆ ನಿಂತ್ಕೊಂಡು ಹಾಡಬೇಕಾದ್ರೆ ಅವ್ ಆ ಫೇಸಲ್ಲಿ ಒಂದು ಡಿವೈನ್ ಫೀಲ್ ಅನಿಸ್ತು ನಮಗೆ ಆ ಕಣ್ಣಲ್ಲಿಗೆ ಫೇಸಲ್ಲಿ ಯಾರು ನಂಬ್ತಾರ್ದವನೇ ಅವಲ್ಲಪ್ಪ ಯೋ ಅಂತ ದೇವರು ಭಕ್ತಿ ಏನ ಆ ಥರ ಅನಿಸ್ತು ನನಗೆ ವೆರಿ ಡಿವೈನ್ ಜಸ್ಕರಣ್ ಥ್ಯಾಂಕ್ ಯು ವೆರಿ ಮಚ್ ತುಂಬ ಚೆನ್ನಾಗಿ ಹಾಡಿದರೆ ಆ್ಯಂಡ್ ನಿಮಗೆ ಆಲ್ ದ ಬೆಸ್ಟ್ ನಿಮ್ಮ ಫ್ಯೂಚರ್ಗೆ ಜಸ್ಕರಣ್ ಅವರೇ ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್ ಅರ್ಜುನ್ ಅವ್ರಿಗೆ ಥ್ಯಾಂಕ್ ಯು ಹೇಳ್ತೀನಿ ಬಟ್ ಎಲ್ಲದಕ್ಕಿಂತ ದೊಡ್ಡ ಥ್ಯಾಂಕ್ ಯು ನಾನು ನನ್ನ ಡೈರೆಕ್ಟ್ರಿಗೆ ಹೇಳಕ್ಕೆ ಇಷ್ಟಪಡ್ತೀನಿ ಕ್ಯಾಪ್ಟನ್ ಆಫ್ ದ ಶಿಪ್ ಅಂತಾರಲ್ಲ ನನಗೆ ಅನಿಸಿದೆ ಆವಾಗವಾಗ ಬೇರೆ ಬೇರೆ ಸಿನಿಮಾ ಮಾಡಿದಾಗ ಅನಿಸಿದೆ ಇವ್ರು ಕ್ಯಾಪ್ಟನ್ ಆಫ್ ದ ಶಿಪ್ ಅಂತ ಬಟ್ ಈ ಕ್ಯಾಪ್ಟನ್ನು ಪರ್ಫೆಕ್ಟ್ ಸ್ಪೀಡಲ್ಲಿ ಪರ್ಫೆಕ್ಟ್ ಮ್ಯಾಪ್ ಹಾಕ್ಕೊಂಡು ಹೋದಂಥ ಮೊದಲನೇ ಕ್ಯಾಪ್ಟನ್ ನನಗೆ ಅಷ್ಟು ಚೆನ್ನಾಗಿ ಪ್ರತಿಯೊಂದು ಹಂತದಲ್ಲೂ ಕರ್ಕೊಂಡು ಹೋಗಿದ್ದಾರೆ ಈ ಸಿನಿಮಾದ ಹಾಡುಗಳ ಹಿಟ್ನ ಸಿಂಹಪಾಲು ನಮ್ಮ ಶ್ರೀನಿವಾಸ ರಾಜು ಅವರಿಗೆ ಹೋಗಬೇಕು ಬಿಕಾಸ್ ಅರ್ಜುನ್ ಜನ್ಯ ಅವರು ಇರೋ ಒಂದು ಬಿಸಿ ಸ್ಕೆಡ್ಯೂಲಲ್ಲಿ ಅವರು ಹಿಡಿಯೋದೇ ಕಷ್ಟ ಅವರು ಫೋನ್ ಮಾಡಿ ಹಲೋ ಅರ್ಜುನ್ ಊಟ ಆಯ್ತಾ ಅಂದ್ರೆ ಬೆಳಿಗ್ಗೆದ ಬೆಳಿಗ್ಗೆ ಊಟ ಕೇಳಕ್ಕೆ ನಾವು ಮಾಡಿದ್ರೆ ಅವ್ರು ರಾತ್ರಿ ಊಟಕ್ಕೆ ಫೋನ್ ಮಾಡಿರ್ತಾರೆ ಹೌದು ಸರ್ ಆಯ್ತು ಊಟ ಆ ಮಟ್ಟದ್ದು ಬಿಸಿ ಮನುಷ್ಯ ಆ ಬಿಸಿ ಮನುಷ್ಯನಿಂದ ನಮ್ಮ ಡೈರೆಕ್ಟ್ರು ಇಷ್ಟು ಕೆಲಸ ತಗೊಂಡಿದ್ದಾರೆ ಇವ್ರು ಹೇಳ್ತಿದ್ರು ನನಗೆ ಡೈರೆಕ್ಟರ್ ಫಸ್ಟ್ ಸರ್ ಒಂದೊಂದು ಸಾಂಗು ಹಿಟ್ಟು ಆ ಆತರ ಮಾಡ್ತೀನಿ ಸರ್ ಅಂತ ನನಗೆ ಮ್ಯಾರೇಜ್ ಫಿಕ್ಸ್ ಹಿಟ್ ಆಗುತ್ತೆ ಅನ್ಸಿತ್ತು ಚಿನ್ನಮ್ಮ ಹಿಟ್ ಹಿಟ್ ಆಗುತ್ತೆ ಅನ್ಸಿತ್ತು ಈ ದ್ವಾಪರ ಇದೆಯಲ್ಲ ಹಿಟ್ ಆಗುತ್ತೆ ಅನ್ಸಿತ್ತು ಆದ್ರೆ ಇದು ಬೇರೆ ರೇಂಜ್ಗೆ ಹೋಗುತ್ತೆ ಸರ್ ಅಂತ ಹೇಳದಂತ ಫಸ್ಟ್ ವ್ಯಕ್ತಿ ಶ್ರೀನಿವಾಸ ರಾಜು ಅವರು ಸಾರ್ ಇದು ಹೆಂಗ್ ಹೋಗುತ್ತೆ ನೋಡಿ ಅಂತ ಇವತ್ತು ಹಿಟ್ ಆಯ್ತು ಇದ್ದೀನಿ ಈ ಸಾಂಗು ಅದು ಹಿಟ್ ಆಗಿರ್ಲಿಲ್ಲ ಅಂದ್ರೆ ಏನು ಇವರಿಗೆ ಇವ್ರಿಗೆ ಸಾಂಗ್ ಹಿಟ್ ಆಗೋಕ್ಕಿಂತ ಮುಂಚೆನೆ ಇವ್ರು ಹಿಂಗೆ ಹೇಳ್ತಾರಲ್ಲ ಅಂತಿದ್ದೆ ಬಟ್ ಐ ಸರೆಂಡರ್ ಟು ಹಿಮ್ ಈ ಈ ಆಲ್ಬಮ್ನ ಮ್ಯೂಸಿಕ್ ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಎಲ್ಲ ಕ್ರೆಡಿಟು ನಮ್ಮ ಶ್ರೀನಿವಾಸ ರಾಜು ಅವರಿಗೆ ಹೋಗ್ಬೇಕು ಆ್ಯಂಡ್ ಈಗ ಸಿನಿಮಾ ಬಗ್ಗೆ ಚೆನ್ನಾಗಿದೆ ಅಂತ ಹೇಳ್ಬೋದು ಬಿಕಾಸ್ ನೀವೆಲ್ಲ ನೋಡಿದ್ಮೇಲೆ ನಿಮಗೂ ಒಂದು ಫೀಲ್ ಬರುತ್ತೆ ಆಮೇಲೆ ನಾನು ಸಿನಿಮಾ ಬಗ್ಗೆ ಹೇಳ್ಬೋದು ಬಟ್ ಈ ಮ್ಯೂಸಿಕಲ್ ಕ್ರೆಡಿಟ್ ಏನಿದೆ ಅರ್ಜುನ್ ಜನ್ಯ ಹಾಗೂ ನಮ್ಮ ಶ್ರೀನಿವಾಸ್ ರಾಜು ಅವರಿಗೆ ಹೆಚ್ಚು ಸಿನಿಮಾ ಪಾಲ್ ಹೋಗಬೇಕು ಅಂತ ಹೇಳಕ್ ಇಷ್ಟಪಡ್ತೀನಿ ಪ್ಲಸ್ ಆಗಸ್ಟ್ ಹದಿನೈದಕ್ಕೆ ನಮ್ಮ ಸಿನಿಮಾ ರಿಲೀಸ್ ಆಗ್ತಾ ಇದೆ ಈ ಮೂಲಕ ನಮ್ಮ ದ್ವಾಪಾರ ಸಾಂಗ್ ಆಗಿರ್ಬೋದು ಚಿನ್ನಮ್ಮ ಸಾಂಗ್ ಆ್ಯಂಡ್ ಮ್ಯಾರೇಜಿಸ್ ಫಿಕ್ಸ್ ಸಾಂಗ್ ಎಕ್ಸ್ಪೆಷಲಿ ದ್ವಾಪಾರ ಸಾಂಗಲ್ಲಿ ನಮ್ಮ ಕನ್ನಡದ ಜನತೆ ಕೊಟ್ಟಿರೋ ಬೆಂಬಲಕ್ಕೆ ನನ್ನ ದೀರ್ಘ ದಂಡ ನಮಸ್ಕಾರಗಳು ಎಲ್ರಿಗೂ ಅಂಡ್ ರೀಲು ಮಾಡಿದಂಥ ಪ್ರತಿಯೊಬ್ರಿಗೂ ನಿಮ್ಮ ಗಣೇಶನ ನಮಸ್ಕಾರ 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 ನನಗೆ ಖು ಖುಷಿ ಆಗುತ್ತೆ ಹಿಟ್ ಆದಾಗ ಇಲ್ಲಿ ಪ್ರತಿಯೊಬ್ಬರಿಗೂ ಖುಷಿ ಆಗುತ್ತೆ ಆದರೆ ಈ ಚಿಕ್ಕ ಚಿಕ್ಕ ಮಕ್ಕಳು ಮಾಡ್ತಾರಲ್ಲ ಆ ರೀಲು ಚಿಕ್ಕ ಮಕ್ಕಳು ಮಾಡೋದು ನೋಡ್ತಾ ಇದ್ದೀನಿ ಚಿಕ್ಕ ಮಕ್ಳು ಬರ್ತಾ ಇದೆ ಬರ್ತಾ ಇದೆ ಬರ್ತಾ ಇದೆ ಬರ್ತಾ ಇದೆ ಓಕೆ ಈ ಜನ್ರೇಷನ್ಗೂ ಈಗ ನಾವು ರೀಚ್ ಆದ್ವಿ ನಮ್ದು ಹತ್ತು ವರ್ಷ ತೊಂದರೆ ಇಲ್ಲ ಅಂತ ಪ್ರಾಂಪ್ಟ್ ಆಗಿ ಹೇಳ್ತಾ ಇದೀನಿ ನಾನು ಬೆಳಿಗ್ಗೆ ನನಗೆ ಬೆಳಿಗ್ಗೆ ಒಂದು ಚಿಕ್ಕಮಕ್ಳು ರೀಲ್ ಬಂತು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಆರು ಜನ ಅಂದ್ರೆ ನಾನು ಇಮಿಡಿಯೇಟ್ ನಾನು ಸೋಷಿಯಲ್ ಮೀಡಿಯಲ್ಲಿ ಅದನ್ನ ಶೇರ್ ಮಾಡ ಅದು ಡ್ಯಾನ್ಸ್ ನೋಡಿದಾಗ ಒಂದು ಹಳ್ಳಿನ ಮಾಡಿದ್ದು ಅನ್ಸುತ್ತೆ ಟು ಬಿ ಫ್ರಾಂಕ್ ನನಗೆ ನನ್ನ ಚೈಲ್ಡ್ಹುಡ್ ನೆನ್ಕ್ ಬಂದ್ಬಿಡ್ತು ಅಯ್ಯೋ ನಾನು ಮೈಕ್ ಸೆಟ್ ಮುಂದೆ ಹೋಗಿ ಡ್ಯಾನ್ಸ್ ಆಡ್ತಿದ್ನಲ್ಲಪ್ಪ ಈ ತರ ಎಲ್ಲೋ ಒಂದು ಹಾಡ್ಕೆ ಕೇಳ್ತಿದ್ರೆ ನಮ್ಮ ಕೆರೆ ಏರಿ ಮೇಲೆ ನಾನು ಆಡ್ತಿದ್ದಪ್ಪ ಡಾನ್ಸ್ ಇದರ ನಮ್ ತರ ನನ್ಗೆ ಎಮೋಷನ್ ಪ್ಲಸ್ ಖುಷಿ ಅದೊಂಥರ ಮಿಕ್ಸ್ ಅನುಭವ ಅಂತಾರಲ್ಲ ಆ ತರ ಆಯ್ತು ಆ ಚಿಕ್ಕ ಮಕ್ಕಳು ಡಾನ್ಸ್ ಆಡೋದವ್ರೆ ಸೊ ಇಮಿಡಿಯೇಟ್ ನಾನು ಅದನ್ನ ಡೌನ್ಲೋಡ್ ಮಾಡಿ ನಮ್ಮ ಪಿ ಆರ್ ಟಿ ಇಮಿಡಿಯೇಟ್ ಅದ ಬರ್ಲೇಬೇಕು ನನಗೆ ಬೆಳಗ್ಗೆ ಹಾಕ್ಬೇಕು ಅದನ್ನ ಅಂತ ಬಿಕಾಸ್ ಅಲ್ಲಿ ಮೋರ್ ದನ್ ಡಾನ್ಸ್ ಮ್ಯೂಸಿಕ್ ಎಲ್ಲದಕ್ಕಿಂತ ಹೆಚ್ಚಾಗಿ ನನಗ್ ಕಾಣಿಸಿದ್ದು ಅವರು ಮುಗ್ಧ ಪ್ರೀತಿ ಇವ್ರೆ ಅವರು ಮುಕ್ತ ಪ್ರೀತಿ ಕಾಣಿಸ್ತು ನನಗೆ ಅಂಡ್ ಇದರಿಂದ ಒಂದಷ್ಟು ಜನ ಯಾರು ಹಳ್ಳಿಯಲ್ಲಿರ್ತಾರೋ ಯಾರು ಕಲೆನ ಪ್ರೀತಿಸ್ತಾರೋ ಅವ್ರಿಗೂ ಕೂಡ ಒಂದು ಜೋಶ್ ಬರುತ್ತೆ ಓಕೆ ಡ್ಯಾನ್ಸ್ ಮಾಡಬೇಕು ನಾವು ಮ್ಯೂಸಿಕಲ್ಲಿ ಕೂ ಡ್ಯಾನ್ಸ್ ಮಾಡಬೇಕು ಮ್ಯೂಸಿಕ್ನ ಹಾಡಬೇಕು ಅಂತ ಬರುತ್ತೆ ಅಂತ ಸೊ ಅಷ್ಟು ಪ್ರೀತಿ ಕೊಟ್ಟಿದ್ರಿ ಈ ಹಾಡಿಗೆ ನನ್ನ ತಂಡದಿಂದ ನಾನು ನಿಮ್ಮೆಲ್ರಿಗೂ ಈ ಸಿನಿಮಾದ ನಾಯಕ ನಟನಾಗಿ ನಾನು ಎಲ್ಲ ಪ್ರೇಕ್ಷಕರಿಗೂ ಒಂದು ಪ್ರಾಮಿಸ್ ಮಾಡ್ತೀನಿ ಈ ಸಿನಿಮಾ ಕೂಡ ಅಷ್ಟೇ ಖುಷಿ ಕೊಡುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಆಗಸ್ಟ್ ಹದಿನೈದಕ್ಕೆ ರಿಲೀಸ್ ಆಗ್ತಾಯಿದೆ ದಯವಿಟ್ಟು ನೀವೆಲ್ಲರೂ ನೋಡಿ ಆಶೀರ್ವಾದ ಮಾಡಬೇಕು ಆ್ಯಂಡ್ ಸ್ಪೆಷಲ್ ಥ್ಯಾಂಕ್ಸ್ ನಮ್ಮ ಎಲ್ಲ ಮೀಡಿಯಾವ್ ಎಲ್ಲ ಮೀಡಿಯಾವ್ರಿಗೂ ಒಂದು ಚೆನ್ನಾಗಿರೋ ಸಾಂಗ್ ಬಂದರೆ ಒಂದು ಪ್ರಾಡಕ್ಟ್ ಚೆನ್ನಾಗಿದ್ರೆ ತುಂಬ ಚೆನ್ನಾಗಿ ರೀಚ್ ಮಾಡಿಕೊಡ್ತೀರಾ ಆ್ಯಂಡ್ ನಿಮ್ಮ ಪ್ರೀತಿ ನಿಮ್ಮ ಬೆಂಬಲಕ್ಕೂ ಕೂಡ ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್ ಥ್ಯಾಂಕ್ ಯು ವೆರಿ ಮಚ್ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ